ಸಂಸತ್ತಿನ ಉಭಯ ಸದನಗಳ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಸಂಸತ್ತಿನ ಬಜೆಟ್ ಅಧಿವೇಶನ ಕಳೆದ ತಿಂಗಳ ಇಪ್ಪತ್ತೆರಡರಂದು ಪ್ರಾರಂಭಗೊಂಡಿದ್ದು, ಸೋಮವಾರ ಮುಕ್ತಾಯಗೊಳ್ಳಬೇಕಿತ್ತು. ನೂರ ಹದಿನೈದು ಗಂಟೆಗಳ ಕಾಲ ನಡೆದ ಈ ಅಧಿವೇಶನದಲ್ಲಿ ಹದಿನೈದು ಸಮಾವೇಶಗಳನ್ನು ನಡೆಸಲಾಗಿದೆ ಎಂದು ಸ್ಪೀಕರ್ ಓಂ ಬಿರ್ಲಾ ತಿಳಿಸಿದರು. ಜುಲೈ ಇಪ್ಪತ್ಮೂರರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ ಅನ್ನು ಮಂಡಿಸಿದರು. ಲೋಕಸಭೆ ಇಪ್ಪತ್ತೇಳು ಗಂಟೆ ಹತ್ತೊಂಬತ್ತು ನಿಮಿಷಗಳ ಕಾಲ ಬಜೆಟ್ ಕುರಿತು ಚರ್ಚಿಸಿತು. ಅಧಿವೇಶನದಲ್ಲಿ ಹನ್ನೆರಡು ಸರ್ಕಾರಿ ವಿಧೇಯಕಗಳನ್ನು ಮಂಡಿಸಲಾಗಿದ್ದು, ಅವುಗಳಲ್ಲಿ ನಾಲ್ಕನ್ನು ಲೋಕಸಭೆ ಅಂಗೀಕರಿಸಿದೆ ಎಂದು ವಿವರಿಸಿದರು. ಅಧಿವೇಶನದಲ್ಲಿ ಲೋಕಸಭೆ ಶೇಕಡ ನೂರ ಮೂವತ್ತಾರರಷ್ಟು ಫಲಪ್ರದ ಕಲಾಪ ನಡೆಸಿದ್ದು, ಹಣಕಾಸು ಮಸೂದೆ, ವಿನಿಯೋಗ ಮಸೂದೆ, ಜಮ್ಮು ಮತ್ತು ಕಾಶ್ಮೀರ ವಿನಿಯೋಗ ಮಸೂದೆ ಮತ್ತು ಭಾರತೀಯ ವಾಯುಯಾನ್ ವಿಧೇಯಕಗಳನ್ನು ಲೋಕಸಭೆಯಲ್ಲಿ ಅಂಗೀಕರಿಸಲಾಯಿತು. ರಾಜ್ಯಸಭೆಯ ಸಭಾಪತಿ ಜಗದೀಪ್ ಧನ್ಕರ್ ಮೇಲ್ಮನೆಯಲ್ಲಿ ಕೇಂದ್ರ ಬಜೆಟ್ ಕುರಿತು ಸುಮಾರು ಇಪ್ಪತ್ತೆರಡು ಗಂಟೆಗಳ ಚರ್ಚೆ ನಡೆದವು. ಅಧಿವೇಶನದಲ್ಲಿ ತೊಂಬತ್ತು ಗಂಟೆಗಳ ಕಾಲ ಕಲಾಪ ನಡೆಸಲಾಯಿತು ಎಂದರು. ಮುಂದಿನ ಅಧಿವೇಶನ ಸದನದ ಪ್ರತಿಯೊಬ್ಬ ಸದಸ್ಯರಿಗೆ ಹಾಗೂ ಇಡೀ ದೇಶದ ಪ್ರಯೋಜನಕ್ಕಾಗಿ ಫಲಪ್ರದವಾಗಲಿದೆ ಎಂಬ ಭರವಸೆ, ನಿರೀಕ್ಷೆ ಹಾಗೂ ವಿಶ್ವಾಸದಿಂದ ಜನರು ಎದುರುನೋಡುತ್ತಿದ್ದಾರೆ ಎಂದು ಅವರು ಹೇಳಿದರು.